ಇವರು ಟಿಪ್ಪು ಸುಲ್ತಾನ್ ನಾಯಕವಾಡಿ, ಅಪ್ಪಟ ಕನ್ನಡ ಸ್ನೇಹಿ. ತನ್ನ ಮಾತೃಭಾಷೆ ಉರ್ದು ಆಗಿದ್ರೂ ಕನ್ನಡದ ಮೇಲಿನ ಅಪರಿಮಿತ ಅಭಿಮಾನದಿಂದ ಕನ್ನಡ ಮಾಧ್ಯಮದಲ್ಲೇ ಕಲಿತು ಕನ್ನಡ ಸಾಹಿತ್ಯದಲ್ಲಿ ಎಂಎ ಪದವಿ, ರಾಜಕೀಯ ವಿಜ್ಞಾನದಲ್ಲಿ ಎಂಎ ಪದವಿ, ಹೀಗೆ ಕನ್ನಡದಲ್ಲೇ ಎರಡೆರಡು ಪದವಿಯನ್ನ ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ವೃತ್ತಿಯಲ್ಲಿ ಪಿಎಸ್ಐ ಪೊಲೀಸ್ ಆಫೀಸರ್ ಆಗಿಯೂ ಬಿಡುವು ವೇಳೆಗಳಲ್ಲಿ ತನ್ನ ಬಳಗವನ್ನ ಕಟ್ಟಿಕೊಂಡು ಕನ್ನಡ ಸಾಹಿತ್ಯ ಚಟುವಟಿಕೆ ಹಾಗೂ ಕನ್ನಡ ಅಭಿವೃದ್ಧಿ ಪರ ಕಾರ್ಯಕ್ರಮಗಳನ್ನ ನಡೆಸುತ್ತಾ ಬಂದಿದ್ದಾರೆ ಟಿಪ್ಪು ಸುಲ್ತಾನ್ ನಾಯಕವಾಡಿ. ಮೂಲತಃ ಇವರು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನವರು. ಬಾಲ್ಯದಲ್ಲಿಯೇ ಟಿಪ್ಪು ಸುಲ್ತಾನ್ ನಾಯಕವಾಡಿ ಇವರಿಗೆ ಕನ್ನಡದಲ್ಲಿ ಭಾರಿ ಒಲವು. ಆದ್ದರಿಂದಲೇ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣದ ನಂತರವೂ ತನ್ನ ಉನ್ನತ ವ್ಯಾಸಂಗದಲ್ಲಿ ಕನ್ನಡವನ್ನೇ ಆಯ್ಕೆ ಮಾಡಿದ್ರು. ಜೊತೆಗೆ ಕನ್ನಡ ಭಾಷೆ ಸಂಸ್ಕೃತಿಯ ವಿಷಯದಲ್ಲಿ ವಿವಿಧ ಕಾರ್ಯಕ್ರಮ ಹಾಗೂ ಚಟುವಟಿಕೆಗಳಲ್ಲಿ ಬಹಳ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ರು. ಮಾತ್ರವಲ್ಲದೆ ತಾನೇ ಮುಂಚೂಣಿಯಲ್ಲಿ ನಿಂತು ಕನ್ನಡ ಕಾರ್ಯಕ್ರಮಗಳನ್ನ ನಡೆಸಿಕೊಡ್ತಿದ್ರು. ಟಿಪ್ಪು ಸುಲ್ತಾನ್ ನಾಯಕವಾಡಿ ಅವರು ಪ್ರಸ್ತುತ ಕಮಾಂಡರ್ ಸೆಕ್ಟರ್ನಲ್ಲಿ ಪಿಎಸ್ಐ ಪೊಲೀಸ್ ಆಫೀಸರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕರ್ನಾಟಕದ ನಲವತ್ತೊಂದನೇ ಬ್ಯಾಚ್ನಲ್ಲಿ ತೇರ್ಗಡೆ ಹೊಂದುವುದರ ಜೊತೆಗೆ ಆಲ್ರೌಂಡರ್ ಆಗಿ ಹೊರಹೊಮ್ಮಿದ ಟಿಪ್ಪು ಸುಲ್ತಾನ್ ನಾಯಕವಾಡಿ ಇವರು ಸಿಎಂ ಖಡ್ಗವನ್ನ ಪಡೆದುಕೊಂಡಿದ್ದಾರೆ. ಸ್ಥಳೀಯ ಮತ್ತು ವಿಶೇಷ ಕಾಯ್ದೆಗಳು, ಮಾನವ ಹಕ್ಕುಗಳು, ಸಾಮಾಜಿಕ ನ್ಯಾಯ ಮುಂತಾದವುಗಳಲ್ಲಿ ಅಪಾರ ಜ್ಞಾನ ಹೊಂದಿರುವ ಇವರು ಈ ಸಣ್ಣ ಪ್ರಾಯದಲ್ಲೇ ಕೆಎಸ್ ಎಸಿಬಿಇಸಿ ಹುದ್ದೆಯ ಅಧಿಕಾರಿಗಳಿಗೆ ತರಬೇತಿ ಹಾಗೂ ಪಾಠಗಳನ್ನ ತೆಗೆದುಕೊಳ್ತಾರೆ. ಮಾತ್ರವಲ್ಲದೆ ತನ್ನ ಬಿಡುವಿನ ವೇಳೆಯಲ್ಲಿ ಕಾನ್ಸ್ಟೇಬಲ್ಗಳಿಗೆ ಪಿಎಸ್ಐ ಬಡ್ತಿಗಾಗಿ ಕೋಚಿಂಗ್ ನೀಡ್ತಾರೆ. ವಿಶೇಷವೆಂದರೆ ಇವರಿಂದ ಕೋಚಿಂಗ್ ಪಡೆದ ಹದಿನೈದರಿಂದ ಇಪ್ಪತ್ತೈದು ಕಾನ್ಸ್ಟೇಬಲ್ಗಳು ಪಿಎಸ್ಐ ಆಗಿ ಆಯ್ಕೆಯಾಗಿರುವುದು ಬಹಳ ಹೆಮ್ಮೆಯ ಸಂಗತಿ. ಅಪರಿಮಿತ ಕನ್ನಡಾಭಿಮಾನಿಯಾಗಿರುವ ಇವರು ಯಂಗ್ ವಿಷನ್ ಎಂಬ ತಂಡವನ್ನು ಸ್ಥಾಪಿಸಿ ಕನ್ನಡ ಕವಿಗೋಷ್ಠಿ ಹಾಗೂ ಕನ್ನಡ ವೈಚಾರಿಕತೆ ಬೆಳೆಸುವ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದಾರೆ. ಜೊತೆಗೆ ಯಂಗ್ ವಿಷನ್ನ ಮುಖೇನ ಶಾಲಾ ಮಕ್ಕಳಿಗೆ, ಶ್ರಮಿಕರಿಗೆ, ಬಡವರಿಗೆ ಸಹಾಯ ಸವಲತ್ತುಗಳ ನೆರವನ್ನು ನೀಡ್ತಾರೆ. ಬರಹಗಾರ ಆಗಿರುವ ಇವರು ಹೆಣ್ಣಿನ ಮೇಲಿನ ಶೋಷಣೆ ಹಾಗೂ ತಾಯಿಯ ಕುರಿತಾದ ಗರ್ಭಗೋರಿ ಎಂಬ ಕೃತಿಗಳನ್ನ ರಚಿಸಿದ್ದಾರೆ. ಪಿಎಸ್ಐ ಆಫೀಸರ್ ಆಗಿ ಸೇವೆ ಸಲ್ಲಿಸುವುದರ ಜೊತೆಗೆ ಸಾಮಾಜಿಕ ಕಳಕಳಿ, ಕನ್ನಡ ಪ್ರೇಮಿ, ಸಾಹಿತಿ, ಸಂಪನ್ಮೂಲ ವ್ಯಕ್ತಿಗಳಾಗಿ ಮಿಂಚುತ್ತಾ ಇರುವ ಮಾದರಿ ಯುವ ಪ್ರತಿಭೆ ಪಿಎಸ್ಐ ಟಿಪ್ಪು ಸುಲ್ತಾನ್ ನಾಯಕವಾಡಿ ಇವರಿಗೆ ಕನ್ನಡ ಮುಸ್ಲಿಂ ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ ಕನ್ನಡ ಮುಸ್ಲಿಂ ಒಕ್ಕೂಟ ಫೇಸ್ಬುಕ್ ಪೇಜ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.